ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತಿನ ದಿನ ವಿಶೇಷವಾಗಿ ಇದೇ ಡಿಸೆಂಬರ್ ಹದಿ ಹದಿನಾರನೇ ತಾರೀಕಿಂದ ಶುರುವಾಗ್ತಾ ಇರೋಂಥ ಧನುರ್ಮಾಸದ ಪೂಜೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಇದು ಬಂದು ಧನುರ್ಮಾಸದಲ್ಲಿ ವಿಶೇಷವಾಗಿ ಮಾಡುವಂಥ ದೇವತಾ ಆರಾಧನದ ಒಂದು ವ್ರತ ಅಂತನಾದರೂ ಮಾಡ್ಬೋದು, ಅಥವಾ ಒಂದು ಪೂಜೆ ಅಂತನಾದರೂ ಮಾಡ್ಬೋದು, ಅಥವಾ ಒಂದು ಸಂಕಲ್ಪ ಸೇವೆ ಅಂತನಾದ್ರೂ ನೀವು ಮಾಡ್ಬೋದು. ಈ ಸೇವೆ ಬಂದು ನೀವು ಎಷ್ಟು ದಿನ ಮಾಡ್ಬೋದು ಅನ್ನೋದನ್ನ ನಿಮ್ಮ ನಿರ್ಧಾರ. ಅಂದರೆ ಒಂದು ಇವಾಗ ಡಿಸೆಂಬರ್ ಹದಿನಾರರಿಂದ ಶುರುವಾಗಿ ಜನವರಿ ಹದಿನಾಲ್ಕನೇ ತಾರೀಕು ತನಕ ಧರು ಧನುರ್ಮಾಸ ಇರುತ್ತೆ. ಅಂತಹ ದಿನಗಳಲ್ಲಿ ನೀವು ಎಷ್ಟು ದಿನ ಅಷ್ಟು ದಿನಗಳು ಮಾಡ್ತೀನಿ ಅನ್ನೋರು ಆ ಒಂದು ತಿಂಗಳು ಪೂರ್ತಿ ಮಾಡೋವಂಥವ್ರು ಮಾಡ್ಬೋದು. ಅಕಸ್ಮಾತ್ ನಮಗೆ ಅಷ್ಟು ದಿನಗಳು ನಮಗೆ ಮಾಡೋಕ್ಕಾಗಲ್ಲ ಅನ್ನೋರು ನೀವು ಮೂರು ದಿನ, ಐದು ದಿನ, ಒಂಬತ್ತು ದಿನ, ಹನ್ನೊಂದು ದಿನ ಈ ರೀತಿ ನೀವು ಸಂಕಲ್ಪ ಮಾಡಿಕೊಂಡು ಇಂತಹ ದಿನಗಳಲ್ಲಿ ನಾನು ಧನುರ್ಮಾಸದ ಪೂಜೆನ ವಿಷ್ಣು ಮತ್ತು ಮಹಾಲಕ್ಷ್ಮಿಗೆ ನಾನು ಅರ್ಪಣೆ ಮಾಡ್ತೀನಿ ಅಂತ ನೀವು ಸಂಕಲ್ಪ ಮಾಡಿಕೊಂಡು ಮಾಡೋವಂಥವ್ರು ಮಾಡ್ಬೋದು. ಅಕಸ್ಮಾತು ಇಲ್ಲ ನಮಗೆ ಅಷ್ಟು ದಿನಗಳು ಮಾಡೋಕ್ಕಾಗಲ್ಲ ಅಂತ ಅನ್ನೋರು ಇಷ್ಟು ದಿನಗಳು ಅಂದರೆ ಒಂದು ತಿಂಗಳ ಕಾಲ ಪ್ರತಿದಿನ ನಾವು ಮಾಡ್ತೀವಿ ಅನ್ನೋರು ಕೂಡ ನೀವು ಮಾಡ್ಬೋದು. ಯಾಕೆ ನಾವು ಈ ಧನುರ್ಮಾಸದಲ್ಲಿ ಲಕ್ಷ್ಮಿ ಮತ್ತು ನಾರಾಯಣರಿಬ್ಬರನ್ನು ಪೂಜೆ ಮಾಡಬೇಕು ಅಂದರೆ ಅವರು ಯಾವಾಗಲೂ ಅಷ್ಟೇ ನಮ್ಮ ಮನೆಯಲ್ಲಿ ಸುಖ, ಸಮೃದ್ಧಿ, ಶಾಂತಿ ಮತ್ತು ನಮ್ಮ ಮನೆಯಲ್ಲಿ ಆರೋಗ್ಯ, ಆಯಸ್ಸು ಎಲ್ಲ ಬೇಕು ಅಂದರೆ ನಾವು ಯಾವಾಗಲೂ ದಂಪತಿ ದಂಪತಿಗಳ ಸಮೇತ ಪೂಜೆನ ನಾವು ಮಾಡೋ ಅಂಥ ಪದ್ಧತಿನ ನಾವು ರೂಢಿಸ್ಕೊಬೇಕು. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ವಿಶೇಷವಾಗಿ ಸೂರ್ಯನು ಧನುರ್ರಾಶಿಗೆ ಪ್ರವೇಶಿಸಿದಾಗ ಪ್ರಾರಂಭವಾಗುತ್ತದೆ ಈ ಧನುರ್ಮಾಸ ಅನ್ನೋದು. ಅದರಲ್ಲೂ ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತಾರರಂದು ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸಿದಾಗ ಮುಗಿಯುತ್ತದೆ. ಅದಕ್ಕೋಸ್ಕರ ನಾವು ವಿಶೇಷವಾಗಿ ಈ ಬ್ರಹ್ಮ ಮುಹೂರ್ತದಲ್ಲಿ ಮಾಡುವಂಥ ಈ ಧನುರ್ಮಾಸದ ಪೂಜೆ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ಧನುರ್ಮಾಸದ ಪೂಜೆ ಮಾಡಲು ನಿಮಗೆ ಅತ್ಯುತ್ತಮವಾದ ಸಮಯಗಳು ಅಂದರೆ ಬ್ರಹ್ಮ ಮುಹೂರ್ತದಲ್ಲಿ ನೀವು ಪೂಜೆನ ಮಾಡುವಂಥದ್ದು. ಅಂದರೆ ನೀವು ಯಾವುದೇ ಒಂದು ಧನುರ್ಮಾಸದ ಪೂಜೆನ ನೀವು ಮಧ್ಯಾಹ್ನ ಮಾಡುವಂಥದ್ದು, ಸಂಜೆ ಮಾಡುವಂಥದ್ದು ಈ ರೀತಿ ಮಾಡಿದರೆ ಖಂಡಿತವಾಗ್ಲೂ ಆ ಧನುರ್ಮಾಸದ ಪೂಜೆಗೆ ಯಾವುದೇ ಫಲ ಸಿಗೋದಿಲ್ಲ. ನೀವು ಧನುರ್ಮಾಸದ ಪೂಜೆ ಮಾಡೋ ಅಂಥವ್ರು ಸಂಕಲ್ಪ ಮಾಡಿಕೊಂಡು ಅದೇ ಒಂದು ಮೂರು ದಿನ ಮಾಡ್ತೀನಿ ಅಂದ್ರೂ ಆ ಮೂರು ದಿನನೂ ನೀವು ಬ್ರಹ್ಮ ಮುಹೂರ್ತದಲ್ಲಿ ಮಾಡೋ ಅಂಥದ್ದನ್ನು ನೀವು ರೂಢಿಸ್ಕೊಬೋದು. ಅದರಲ್ಲೂ ವಿಶೇಷವಾಗಿ ನಾಲ್ಕು ಗಂಟೆ ನಲವತ್ತೈದು ನಿಮಿಷದಿಂದ ಐದು ಗಂಟೆ ಅಲ್ಲ ಆರು ಗಂಟೆ ಹದಿನೈದು ನಿಮಿಷದಲ್ಲಿ ನೀವು ಪೂಜೆನ ಮಾಡುವಂಥದ್ದು ಅತ್ಯಂತ ಫಲಕಾರಿ. ಅಂದರೆ ಸೂರ್ಯ ಉದಯಿಸುವಂಥ ಸಮಯದಲ್ಲಿ ನೀವು ಪೂಜೆ ಮಾಡಿದಾಗ ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ನಿಮಗೆ ಫಲ ಸಿಗುವಂಥದ್ದು ಆಗುತ್ತೆ. ಇನ್ನು ಸೂರ್ಯೋದಯದ ಸಮಯ ಬಂದು ನಿಮಗೆ ಐದು ಗಂಟೆ ನಲವತ್ತಾರು ನಿಮಿಷದಿಂದ ಆರು ಗಂಟೆ ಮೂವತ್ತು ನಿಮಿಷದಲ್ಲಿ ಸೂರ್ಯ ಉದಯಿಸುವಂಥ ಸಮಯ ಆಗಿರುತ್ತೆ. ಅಂಥ ಸಮಯದಲ್ಲಿ ನೀವು ವಿಶೇಷವಾಗಿ ವಿಷ್ಣುನ ನೀವು ಪೂಜೆ ಮಾಡೋವಂಥದ್ದು, ಅಂದರೆ ಲಕ್ಷ್ಮೀ ದೇವಿಯ ಸಮೇತ ನೀವು ಪೂಜೆ ಮಾಡೋವಂಥದ್ದು, ವಿಷ್ಣು ಸಹಸ್ರನಾಮಗಳನ್ನು ಹೇಳ್ಕೊಳ್ಳೋ ಅಂಥದ್ದು. ಅದರಲ್ಲೂ ವಿಶೇಷವಾಗಿ ನಿಮಗೆ ಈ ಧನುರ್ಮಾಸದ ಪೂಜೆಯಲ್ಲಿ ಮೂರೂ ದೇವತೆಗಳ ಆಶೀರ್ವಾದ ಬೇಕು ಅಂತ ಬಯಸುವಂಥವ್ರು, ಅದರಲ್ಲೂ ವಿಶೇಷವಾಗಿ ಬ್ರಹ್ಮ ವಿಷ್ಣು ಮಹೇಶ್ವರರ ಮೂರು ಜನರ ದೇವರ ಆಶೀರ್ವಾದ ಬೇಕು ಅನ್ನೋರು ನೀವು ಅರಳಿ ಕಟ್ಟೆಗೆ ಹೋಗಿ ಪೂಜೆ ಮಾಡುವಂಥದ್ದನ್ನು ನೀವು ಮಾಡ್ಬೋದು. ಯಾಕಂದರೆ ಆ ಬ್ರಹ್ಮದೇವರು ಅರಳಿ ಮರದ ಕಟ್ಟೆಯಲ್ಲಿ ಮೂರು ದೇವತೆಗಳು ನೆಲೆಸಿರ್ತಾರೆ. ಅಂದರೆ ಅಶ್ವತ್ಥ ಮರದ ಕಟ್ಟೆಯಲ್ಲಿರುವಂಥ ಅರಳಿ ಮರದಲ್ಲಿ ನೀವು ಪೂಜೆ ಮಾಡಿದಾಗ ಬ್ರಹ್ಮ ವಿಷ್ಣು ಮಹೇಶ್ವರರ ಮೂರು ಜನರ ಆಶೀರ್ವಾದನೇ ನೀವು ಪಡ್ಕೊಬೋದು. ಅದರಲ್ಲೂ ಅದು ನಾನು ಹೇಳ್ಕೊಡೋವಂಥ ಈ ಮಂತ್ರನ ನೀವು ವ್ರತ ಪೂಜೆ ಮಾಡೋಕ್ಕಾಗಲಿಲ್ಲ ಅಂದರೂ ಈ ಧನುರ್ಮಾಸದ ದಿನಗಳಲ್ಲಿ ಅಷ್ಟೂ ದಿನಗಳ ಕಾಲ ಬ್ರಹ್ಮ ಮುಹೂರ್ತದಲ್ಲಿ ಹೋಗಿ ಈ ಮಂತ್ರನ ನೀವು ಪಠಣೆ ಮಾಡಿ ಒಂದು ಹನ್ನೊಂದು ನಮಸ್ಕಾರಗಳನ್ನು ಹಾಕುವಂಥದ್ದು, ಮೂರು ಅಥವಾ ಐದು ಒಂಬತ್ತು ನಮಸ್ಕಾರಗಳನ್ನು ಹಾಕಿ ಬರೋದ್ರಿಂದ ಖಂಡಿತವಾಗ್ಲೂ ಅರಳಿ ಮರದ ಕೆಳಗಡೆ ತುಪ್ಪದ ದೀಪಗಳನ್ನು ಅಂಟಿಸುವಂಥದ್ದು, ಮತ್ತು ಸಕ್ಕರೆ ಮತ್ತು ಕಡಲೆನ ನೀವು ನೈವೇದ್ಯವಾಗಿ ನೀವು ಆ ಮರದ ಬುಡದ ಹತ್ರ ಹಾಕಿ ಅಥವಾ ಬೆಲ್ಲನ ನೀವು ಸೇರಿಸಿ ಕಡಲೆ ಪಪ್ಪನ್ನು ನೀವು ಸೇರಿಸಿ ಪುಡಿ ಮಾಡಿ ಹಾಕೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅದರಲ್ಲೂ ವಿಶೇಷವಾಗಿ ಈ ಮಂತ್ರನ ನೀವು ಹೇಳ್ಕೊಬೇಕಾಗುತ್ತೆ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣಿ ಅಗ್ರತಂ ಶಿವರೂಪಾಯ ವೃಕ್ಷರಾಜಾಯ ತೇ ನಮಂ ಅನ್ನೋ ಈ ಮಂತ್ರನ ನೀವು ಹೇಳ್ಕೊಳ್ಳೋದ್ರಿಂದ ಮೂರೂ ದೇವರ ಆಶೀರ್ವಾದಗಳು ಖಂಡಿತವಾಗ್ಲೂ ನಿಮಗೆ ಸಿಗೋವಂಥದ್ದು ಆಗುತ್ತೆ. ಅದರಲ್ಲೂ ವಿಷ್ಣು ಸಹಸ್ರನಾಮಗಳನ್ನು ನಿಮಗೆ ಗೊತ್ತಿರೋ ಅಂಥದ್ದನ್ನು ನೀವು ಹೇಳ್ಕೊಬೋದು. ಅದು ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಕೃಷ್ಣಾಯ ನಮಃ, ವಾಸುದೇವಾಯ ನಮಃ ಅಂತನಾದ್ರೂ ಹೇಳ್ಕೊಬೋದು, ಓಂ ಅಚ್ಯುತಾಯ ನಮಃ ಅಂತನಾದರೂ ಹೇಳ್ಕೊಬೋದು ನೀವು. ಅದರಲ್ಲೂ ವಿಶೇಷವಾಗಿ ನೀವು ಅರಳಿ ಮರದ ಹತ್ರ ಪೂಜೆ ಮಾಡೋ ಅಂಥವ್ರು ಅಲ್ಲೂ ಮಾಡ್ಬೋದು. ಇಲ್ಲ ನವಗ್ರಹ ದೇವಸ್ಥಾನಗಳಲ್ಲಿ ನವಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿರುವಂಥ ಜಾಗ ಇದ್ದರೆ ಅಲ್ಲೂ ಕೂಡ ನೀವು ಪೂಜೆ ಮಾಡೋ ಅಂಥದ್ದನ್ನು ನೀವು ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ನೀವು ಅಮ್ಮನವರಿಗೆ ನೀವು ಮತ್ತು ವಿಷ್ಣು ದೇವರು ಇಷ್ಟಪಡುವಂತಹ ನೀವು ಆ ನೈವೇದ್ಯಗಳನ್ನು ಅರ್ಪಣೆ ಮಾಡುವಂಥದ್ದು. ಅದರಲ್ಲೂ ನೀವು ಪೊಂಗಲ್ ಅಂತ ಬರುತ್ತೆ, ಹೆಸರುಬೇಳೆ ಅಕ್ಕಿ ಹಾಕಿ ಮಾಡುವಂಥ ಖಾರ ಪೊಂಗಲ್, ಹುಗ್ಗಿ ಅಂತ ಕರೀತಾರೆ, ಅದನ್ನು ನೀವು ಮಾಡಿ ನೈವೇದ್ಯಗಳನ್ನು ಅರ್ಪಣೆ ಮಾಡುವಂಥದ್ದು. ಖಾರ ಉಗ್ಗಲೂ ಮಾಡ್ತಾ ಗುಗ್ ಮಾಡ್ತಾರೆ ಹುಗ್ಗಿನ. ಅಕಸ್ಮಾತ್ ನೀವು ಸಿಹಿಯಾದ ಬೆಲ್ಲ ಹಾಕಿ ಹೆಸರುಬೇಳೆ ಹಾಕಿ ಅಕ್ಕಿ ಹಾಕಿ ಮಾಡುವಂತಹ ಹುಗ್ಗಿನ ನೀವು ಮಾಡಿ, ಅದರಲ್ಲೂ ಹುಣಸೆ ಗೊಜ್ಜು ಅಂತ ಮಾಡ್ತಾರೆ. ಹುಣಸೆ ಹಣ್ಣು ಬಳಸಿ ಮಾಡುವಂಥ ಈ ಗೊಜ್ಜನ್ನು ಮಾಡಿ ನೀವು ನೈವೇದ್ಯಕ್ಕೆ ಇಡುವಂಥದ್ದನ್ನು ನೀವು ಪ್ರತಿದಿನ ಮಾಡ್ತೀನಿ ಅನ್ನೋರು ಒಂದೊಂದು ನೈವೇದ್ಯಗಳನ್ನು ಅರ್ಪಣೆ ಮಾಡಿ ಇಡೋ ಅಂಥದ್ದನ್ನು ನೀವು ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ನಿಮಗೆ ನಾರಾಯಣನ ಅನುಗ್ರಹ ಬೇಕು ಅಂತ ಅನ್ನೋರು, ನೀವು ದಾನ ಧರ್ಮಗಳನ್ನು ಮಾಡ್ತೀನಿ ಅನ್ನೋರು ಬಟ್ಟೆಗಳನ್ನು ದಾನ ಮಾಡ್ಬೋದು. ಅಕ್ಕಿ ಮತ್ತು ಉಪ್ಪನ್ನ ನೀವು ದಾನ ಮಾಡೋ ಅಂಥದ್ದು, ಅದ್ರ ಜೊತೆಗೆ ಕಪ್ಪು ಎಳ್ಳುಗಳನ್ನು ನೀವು ದಾನ ಮಾಡೋ ಅಂಥದ್ದು, ಅದರಲ್ಲೂ ಹಸಿರು ಹಣ್ಣುಗಳನ್ನು ನೀವು ದಾನ ಮಾಡೋ ಅಂಥದ್ದನ್ನು ನೀವು ಮಾಡಿದಾಗ ಅದು ಖಂಡಿತವಾಗ್ಲೂ ನಿಮಗೆ ದೇವರ ಅನುಗ್ರಹ ಖಂಡಿತವಾಗ್ಲೂ ಆಗುತ್ತೆ. ಇದನ್ನು ನೀವು ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ನೀವು ನಿಮ್ಮ ನಿಮ್ಮ ಕೈಯಲ್ಲಿ ಶಕ್ತಿ ಅನುಸಾರ ನಿಮಗೆ ಏನಾದರೂ ಇನ್ನೂ ಜಾಸ್ತಿ ಏನಾದರೂ ದಾನ ಕೊಡ್ತೀನಿ ಅಂತ ಅನ್ನೋರು ವಿಶೇಷವಾಗಿ ಬೆಳ್ಳಿ ವಸ್ತುಗಳನ್ನು ನೀವು ದಾನ ಕೊಡೋ ಅಂಥದ್ದು, ಅಥವಾ ಪಾತ್ರೆಗಳು, ಕಂಚಿನ ಪಾತ್ರೆಗಳು ಬರುತ್ತೆ, ದೀಪಗಳು ಬರುತ್ತೆ, ಅದನ್ನು ನೀವು ದೇವಸ್ಥಾನಗಳಿಗೆ ನೀವು ದಾನ ಕೊಡೋ ಅಂಥದ್ದನ್ನು ನೀವು ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ನಿಮ್ಮ ಮನೆಗಳಲ್ಲಿ ಶುಭ ಕಾರ್ಯಗಳು ನಡೀಬೇಕು ಅಂತ ಅಂದರೆ ಈ ಮಾಸಗಳಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ನೀವು ಮಾಡೋ ಹಾಗಿರೋದಿಲ್ಲ. ಅಂದರೆ ನಾಮಕರಣ, ಗೃಹ ಪ್ರವೇಶ ಅಥವಾ ಮದುವೆ ಮುಂಜಿಗಳ ಸಿದ್ಧತೆ ಇಂಥದ್ದು ಯಾವುದೇ ಶುಭ ಕಾರ್ಯಗಳನ್ನು ನೀವು ಮಾಡಬಾರ್ದು. ಈ ಮಾಸದಲ್ಲಿ ಬರೀ ನೀವು ದೇವತಾ ಆರಾಧನಾ ಪದ್ಧತಿಗಳನ್ನು ಮಾತ್ರ ನೀವು ಮಾಡಬೇಕಾಗುತ್ತೆ. ಇದನ್ನು ಶೂನ್ಯ ಮಾಸ ಅಂತ ಕೂಡ ಕರೀತಾರೆ. ಆ ಒಂದು ಉದ್ದೇಶದಿಂದ ನಾನು ತಿಳಿಸ್ಕೊಟ್ಟಿದ್ದೀನಿ. ಮನೆಯಲ್ಲಿ ಮಾಡುವಂಥವ್ರು ವಿಶೇಷವಾಗಿ ನಿಮ್ಮ ಮನೆಯಲ್ಲಿರುವಂಥ ವಿಷ್ಣು ದೇವರ ಫೋಟೋದ ಮುಂದೆ ನೀವು ನಿಮ್ಮ ಮನೆಯಲ್ಲಿ ಯಾವ ವಿಷ್ಣು ದೇವರಿರ್ತಾರೋ, ವೆಂಕಟೇಶ್ವರ ಇರ್ಬೋದು, ಶ್ರೀನಿವಾಸ ಇರ್ಬೋದು, ರಂಗನಾಥ ಇರ್ಬೋದು, ಅಂತಹ ದೇವರಿಗೆ ನೀವು ಯಾವ ರೀತಿ ಯಥಾಪ್ರಕಾರ ಅಲಂಕಾರ ಮಾಡ್ತೀರೋ ಅದನ್ನು ನೀವು ಮಾಡಿ ಕೊನೆ ಪಕ್ಷ ಎರಡು ತುಪ್ಪದ ದೀಪಗಳನ್ನು ಅಂಟಿಸಿ ನಾನು ಹೇಳ್ಕೊಟ್ಟಿರೋಂಥ ಮಂತ್ರನ ನೀವು ನೂರ ಎಂಟು ಸರಿ ಹೇಳ್ಕೊಳ್ಳೋ ಅಂಥದ್ದನ್ನು ನೀವು ಮಾಡಿದ್ದೇ ಆದರೆ, ಮತ್ತು ನೈವೇದ್ಯಕ್ಕೆ ಉಗ್ಗಿಗಳನ್ನು ಮಾಡಿ ನೀವು ಸಮರ್ಪಣೆ ಮಾಡುವಂಥದ್ದು. ಅದರಲ್ಲೂ ವಿಶೇಷವಾಗಿ ನೀವು ಅರಳಿ ಮರದ ಎಲೆಗಳನ್ನು ತಂದು ಒಂದು ತಾಮ್ರದ ತಟ್ಟೆಯಲ್ಲಿ ಹಾಕಿ, ಆ ತಾಮ್ರದ ತಟ್ಟೆ ಮೇಲೆ ಸ್ವಲ್ಪ ಒಂದೊಂದು ಹಿಡಿಯಷ್ಟು ಅಕ್ಕಿಗಳನ್ನು ಹಾಕಿ, ಅರಳಿ ಮರದ ಎಲೆಗಳನ್ನು ಆ ಅಕ್ಕಿ ಮೇಲೆ ಹಾಕಿ, ಅರಿಶಿಣ ಕುಂಕುಮಗಳನ್ನಿಟ್ಟು, ಕೊನೆಯ ಪಕ್ಷ ಮಣ್ಣಿನ ದೀಪಗಳನ್ನು ಎರಡೆರಡು ಎರಡನ್ನ ಇಟ್ಟು ಅದಕ್ಕೆ ಎರಡೆರಡು ಬತ್ತಿಗಳನ್ನು ಹಾಕಿ ನೀವು ತುಪ್ಪ ಅಥವಾ ಎಳ್ಳೆಣ್ಣೆಗಳನ್ನು ಹಾಕಿ ದೀಪ ಹಚ್ಚುವಂಥದ್ದನ್ನು ನೀವು ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ಸೂರ್ಯನಿಗೆ ನೀವು ಆರ್ಘ್ಯ ಕೊಡೋ ಅಂಥದ್ದು. ಆರ್ಘ್ಯ ಕೊಡೋ ಅಂಥದ್ದು ಅಂದರೆ ಒಂದು ತಾಮ್ರದ ಚೊಂಬಿನಲ್ಲಿ ನೀವು ವಿಶೇಷವಾಗಿ ಸ್ವಲ್ಪ ಬೆಲ್ಲನ ಹಾಕಿ ಅದಕ್ಕೆ ಸ್ವಲ್ಪ ಕೆಂಪು ಕುಂಕುಮನ ಹಾಕಿ ನೀವು ಆರ್ಘ್ಯ ಕೊಡೋ ಅಂಥದ್ದನ್ನು ನೀವು ಈ ಧನುರ್ಮಾಸದ ಪೂಜೆಯಲ್ಲಿ ನೀವು ಮಾಡೋ ಅಂಥದ್ದನ್ನು ನೀವು ಮಾಡ್ಬೋದು. ನನಗೆ ಗೊತ್ತಿರೋಂಥ ಮಾಹಿತಿನ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.